ನಮಸ್ತೆ ಎಲ್ರಿಗೂ, ಇದು oneindia kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಷ್ಟ್ರ ರಾಜಕಾರಣ ಹಾಗೆ ರಾಜ್ಯ ರಾಜಕಾರಣ ಅಂತ ಬಂದಾಗ ವಾಸ್ತವವಾಗಿ ಜೊತೆಗೆ ಭವಿಷ್ಯದ ನಾಯಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಚರ್ಚೆಗಳಾಗೋದು ಸಹಜ. ಆದ್ರೆ ಈಗ ಆಗ್ತಾ ಇರೋ ಚರ್ಚೆ ಏನಂತಂದ್ರೆ, ದೇಶಕ್ಕೆ ನರೇಂದ್ರ, ಮಹಾರಾಷ್ಟ್ರಕ್ಕೆ ದೇವೇಂದ್ರ, ರಾಜ್ಯಕ್ಕೆ ವಿಜಯೇಂದ್ರ ಅನ್ನೋ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಚರ್ಚೆಗಳಾಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಒಂದ್ ಕಡೆ ಬಿಜೆಪಿ ವಲಯದಲ್ಲೇ, ಬಿಜೆಪಿ ಅಭಿಮಾನಿ ಬಳಗದಲ್ಲೇ ಆಗ್ತಾ ಇರುವಂತಹ ಚರ್ಚೆ ಅಂತಂದ್ರೆ, Hinduthva ಗಟ್ಟಿಯಾಗಿ ನೆಲೆಯೂರಬೇಕು ನಮ್ಮ ದೇಶದಲ್ಲಿ, ಹಾಗೇನೆ Hinduthva ದ ರಕ್ಷಣೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಂತಹ ನಾಯಕರು ಬೇಕೇ ಬೇಕು ಅನ್ನುವಂಥ ವಿಚಾರ. ಅಂದ್ರೆ ಈ ಥರದ ಒಂದು ಚರ್ಚೆ ಆಗೋದಕ್ಕೂ ಒಂದಷ್ಟು ಉದ್ದೇಶಗಳು, ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳು ಕೂಡ ಕಾರಣ ಅಂತ ಹೇಳ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ. ದೇಶಕ್ಕೆ ನರೇಂದ್ರ, ಮಹಾರಾಷ್ಟ್ರಕ್ಕೆ ದೇವೇಂದ್ರ, ಹಾಗೆ ಮುಂದೆ 2028ಕ್ಕೆ ನಮ್ಮ ರಾಜ್ಯಕ್ಕೆ ವಿಜಯೇಂದ್ರ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾತುಕತೆ, ಚರ್ಚೆಗಳು ನಡೀತಾ ಇವೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಜಕ್ಕೂ ಮುಂದಿನ ದಿನಗಳಲ್ಲಿ ಅಂದ್ರೆ ನಮ್ಮ ರಾಜ್ಯದ ಮಟ್ಟಕ್ಕೆ ಇದೆಲ್ಲವೂ ಕೂಡ ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀವಿ. 10 ವರ್ಷಗಳಲ್ಲಿ 19 ದೇಶಗಳು ಪ್ರಧಾನಿ ನರೇಂದ್ರ ಮೋದಿಯವರನ್ನ ಸನ್ಮಾನ ಮಾಡಿವೆ. ಇದು ಮೋದಿ ಜನಪ್ರಿಯತೆಗೆ ಸಾಕ್ಷಿ. ಹಾಗೆ ಮೋದಿಯವರು 14 ಸಲ ವಿದೇಶಿ ಸಂಸತ್ತನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಮೋದಿ ಅವರನ್ನ ಗೌರವಿಸಿದ ದೇಶಗಳಲ್ಲಿ ಮುಸ್ಲಿಂ ಜಗತ್ತಿನ ದೇಶಗಳು ಕೂಡ ಸೇರ್ಕೊಂಡಿವೆ. ಹಾಗೆ ರಾಜತಾಂತ್ರಿಕ ದೃಷ್ಟಿಯಿಂದ ಇದೊಂದು ದೊಡ್ಡ ವಿಷಯ ಅಂತ ಬಿಜೆಪಿ ಕೂಡ ಹೇಳ್ಕೊಂಡಿದೆ. ಭಾರತವನ್ನ ಅಮೆರಿಕ ಹಾಗೆ ರಷ್ಯಾ ಗೌರವಿಸುತ್ತೆ. ಈಗ ಗಯಾನ, ಅಫ್ಘಾನಿಸ್ತಾನ, ಇಸ್ರೇಲ್, ಪ್ಯಾಲೆಸ್ಟೈನ್ ಕೂಡ ಭಾರತದ ಮಾತನ್ನ ಕೇಳುತ್ತೆ. ಹೀಗಾಗಿ ಭಾರತ ಹೊಸ ಯುಗವನ್ನ ಶುರು ಮಾಡಿದೆ ಅಂದ್ರೆ ಇದು ಮೋದಿ ಅವರ ಜನಪ್ರಿಯತೆಗೆ, ಸಾಧನೆಗೆ ಸಾಕ್ಷಿ ಅಂತ ಹೇಳ್ಬೋದು. ರಾಜತಾಂತ್ರಿಕ ದಕ್ಷತೆ, ರಾಜತಾಂತ್ರಿಕ ಸಾಮರಸ್ಯದ ಮೂಲಕ ಮೋದಿ ಅವರು ಹೊಸ ಯುಗವನ್ನ ಶುರು ಮಾಡಿದ್ದಾರೆ. ಮೋದಿ ಅವರು 2 ಸಲ ಅಮೆರಿಕದಲ್ಲಿ ವಿದೇಶಿ ಸಂಸತ್ತನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. Australia, Britain, Fiji, Mauritius, Uganda, Nepal, Bhutan, Sri Lanka, Mongolia, Afghanistan ಹಾಗೆ ಮಾಲ್ಡೀವ್ಸ್ನ ಸಂಸತ್ತನ್ನ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ಹೆಚ್ಚು ಸಲ ವಿದೇಶಿ ಸಂಸತ್ತನ್ನ ಉದ್ದೇಶಿಸಿ ಭಾಷಣ ಮಾಡಿದ ದಾಖಲೆ ಕೂಡ ಮೋದಿ ಅವರಿಗೆ ಸಲ್ಲುತ್ತೆ. ಅವರ ನಂತರ ಮನಮೋಹನ್ ಸಿಂಗ್ ಹೆಸರು 7 ದೇಶಗಳೊಂದಿಗೆ ಈ ಪಟ್ಟಿಯಲ್ಲಿ ಸೇರ್ಕೊಂಡಿದೆ. ಹಾಗೆ ಇಂದಿರಾ ಗಾಂಧಿ 4 ಸಲ, ನೆಹರು ಅವರು 3 ಸಲ, ರಾಜೀವ್ ಗಾಂಧಿ 2 ಸಲ, ವಾಜಪೇಯಿ ಅವರು 2 ಸಲ, ನರಸಿಂಹರಾವ್ ಒಂದ್ ಸಲ, ಹಾಗೆ ಮೊರಾರ್ಜಿ ದೇಸಾಯಿ ಒಂದ್ ಸಲ ವಿದೇಶಿ ಸಂಸತ್ತಲ್ಲಿ ಭಾಷಣ ಮಾಡಿದ್ದಾರೆ. ಹಾಗೆ ನೋಡಿದ್ರೆ ಕಳೆದ 10 ವರ್ಷಗಳಲ್ಲಿ ಮೋದಿ ಅವರು ಏಷ್ಯಾದಿಂದ ಹಿಡಿದು ಅಮೆರಿಕ, ಯುರೋಪ್, ಆಫ್ರಿಕಾ, ಆಸ್ಟ್ರೇಲಿಯಾ ಸೇರಿದ ಹಾಗೆ ಹಲವು ರಾಷ್ಟ್ರಗಳ ಸಂಸತ್ನಲ್ಲಿ ಭಾರತದ ವರ್ಚಸ್ಸನ್ನ ಜಾಸ್ತಿ ಮಾಡಿದ್ದಾರೆ. ಮೋದಿ ಅವರ ನಾಯಕತ್ವದಲ್ಲಿ ಭಾರತ ರಾಜತಾಂತ್ರಿಕ ದಕ್ಷತೆಯ ಅತ್ಯುನ್ನತ ಮಟ್ಟವನ್ನ ತಲುಪಿದೆ. ನಾವು ಪ್ರಗತಿಯನ್ನ ಹೊಂದುತ್ತಾ ಇದ್ದೀವಿ, ಹಾಗೆ ವೇಗದಲ್ಲಿ ಸಾಗ್ತಾ ಇದ್ದೀವಿ, ಜಗತ್ತು ನಮ್ಗೆ ಇನ್ನೊಂದು ಕಡೆಯಿಂದ ನಮಸ್ಕರಿಸ್ತಾ ಇದೆ ಅನ್ನೋದಕ್ಕೆ ಮೋದಿ ಅವರ ಸಾಧನೆ, ಜನಪ್ರಿಯತೆ ಸಾಕ್ಷಿ ಅಂತ ಹೇಳ್ಬೋದು. ಇದು ವಿದೇಶಿ ವಿಚಾರದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲೂ ಕೂಡ ಮೋದಿಯವರ ವರ್ಚಸ್ಸು ಎಷ್ಟಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಬಿಜೆಪಿಗೆ ಮತ ಹಾಕಬೇಕು ಅಂತ ಅಂದ್ರೆ ಜನ ಮೋದಿ ಮುಖವನ್ನ ನೋಡ್ತಾ ಇದ್ದಾರೆ. ಅಂದ್ರೆ ಮೋದಿ ಅಲೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ತಾ ಇದೆ ಅನ್ನೋದಕ್ಕೆ ಮೊನ್ಮೊನ್ನೆಯಷ್ಟೇ ನಡೆದಂತಹ ಮಹಾರಾಷ್ಟ್ರ ಚುನಾವಣೆ ಕೂಡ ಸಾಕ್ಷಿ ಅಂತ ಹೇಳ್ಬೋದು. ಹೀಗಾಗಿನೇ ನಮ್ಮ ದೇಶಕ್ಕೆ ಮೋದಿ ಅವರ ಅಗತ್ಯ ಇದೆ. ಯಾಕಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರ್ತಾ ಇದೆ ಅಂತಂದ್ರೆ ಅದಕ್ಕೆ ಮೋದಿಯವರೇ ಕಾರಣ. ಹೀಗಾಗಿ ದೇಶಕ್ಕೆ ಮೋದಿ ಬೇಕೇ ಬೇಕು ಅಂತ ಅನೇಕರು ಹೇಳ್ತಾರೆ. ಇನ್ನು ಸಾಕಷ್ಟು ಜನಪ್ರಿಯತೆಯನ್ನ ಪಡೆದು Hinduthva, RSS ಹಿನ್ನೆಲೆಯಿಂದ ಬಂದಂಥ ಯಾವುದೇ ರಾಜ್ಯದ ಮುಖ್ಯಮಂತ್ರಿ ಇರಲಿ, ಅದು ಬಿಜೆಪಿಗೆ ಸೇರಿದಂತ, ಅಂದ್ರೆ ಬಿಜೆಪಿ ಪಕ್ಷದಿಂದ ಆಯ್ಕೆಯಾದ ಮುಖ್ಯಮಂತ್ರಿ ಇರಲಿ, ಅವರು ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಕೆಲವರನ್ನ ಈ ಲಿಸ್ಟ್ಗೆ ಸೇರಿಸಿಕೊಂಡು ಒಂದಷ್ಟು ಚರ್ಚೆಗಳಾಗೋದುಂಟು. ಲೋಕಸಭೆಗೆ ಅತಿ ಹೆಚ್ಚು ಸ್ಥಾನಗಳನ್ನ ಕೊಡೋ ರಾಜ್ಯ ಅಂದ್ರೆ ಅದು ಉತ್ತರ ಪ್ರದೇಶ. ಇದನ್ನ ಎರಡನೇ ಸಲ ಆಳ್ತಾ ಇರೋ ಯೋಗಿ ಆದಿತ್ಯನಾಥ್ ಅವರಿಗೆ ಭವಿಷ್ಯದಲ್ಲಿ ಅಂಥದ್ದೊಂದು ಅವಕಾಶ ಇದೆ ಅಂತ ಹೇಳಲಾಗ್ತಾ ಇತ್ತು. Hinduthva ದ ಸಿದ್ಧಾಂತವನ್ನ ಪ್ರತಿಪಾದಿಸೋ ಯೋಗಿ ಅವರ ರೀತಿ ನೀತಿಗೆ ಆ ರಾಜ್ಯವನ್ನ ಬಿಟ್ರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಇವರನ್ನ ಬಿಟ್ರೆ ಅಸ್ಸಾಂನ ಹಿಮಂತ ಬಿಸ್ವಾ ಶರ್ಮಾ ಕೂಡ ಲೋಕಸಭೆಯ ವಿಚಾರದಲ್ಲಿ ದೊಡ್ಡ ಸಂಖ್ಯೆ ಕೊಡೋ ಜಾಗದಲ್ಲಿದ್ರು ಮುಖ್ಯಮಂತ್ರಿಯಾಗಿ Hinduthva ದ ಪ್ರತಿಪಾದನೆಯಲ್ಲಿ ತೋರಿಸಿರುವಂತ ಕಾಳಜಿ ಅವರನ್ನು ಕೂಡ ಒಂದ್ ರೀತಿ ಆ ಲಿಸ್ಟ್ಗೆ ಸೇರೋ ಹಾಗೆ ಮಾಡುತ್ತೆ. ಹಾಗೇನೆ ನರೇಂದ್ರ ಮೋದಿಯವರು ಕೂಡ ಪ್ರಧಾನಿ ಸ್ಥಾನಕ್ಕೆ ಬಂದಿದ್ದರ ಹಿಂದೆ ಇದ್ದಿದ್ದು ಮುಖ್ಯಮಂತ್ರಿಯಾಗಿ ಅವರು ಗುಜರಾತ್ ಅನ್ನ ಆರ್ಥಿಕ ಶಕ್ತಿಯಾಗಿ ಬ್ರ್ಯಾಂಡ್ ಮಾಡಿದ ರೀತಿ, ಹಾಗೆ Hinduthva ದ ಆಸರೆ. ಈ ಎಲ್ಲ ಹಿನ್ನೆಲೆಗಳಲ್ಲಿ ಫಡ್ನವೀಸ್ ರಾಷ್ಟ್ರ ರಾಜಕಾರಣದ ಚರ್ಚೆಯಲ್ಲಿ ಬಹಳ ಮುಖ್ಯ ಪಾತ್ರ ನಿರ್ವಹಿಸ್ತಾರೆ. ಲೋಕಸಭೆಗೆ 48 ಸ್ಥಾನಗಳನ್ನು ಕೊಡುವ ಮಹಾರಾಷ್ಟ್ರದಿಂದ ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗಿರೋರು ಫಡ್ನವೀಸ್ ಅನ್ನೋ ಅಂಶ ಅವರ ಸಾಧನೆಯ ವಿವರಕ್ಕೆ ಒಂದಷ್ಟು ತೂಕ ಕೊಡುತ್ತೆ. ಅವರ ವಯಸ್ಸಿನ್ನು 54. ಹೀಗಾಗಿ 2 ದಶಕದ ನಂತರ ಈಗಿರೋ ಸಂಭಾವ್ಯ ನೇತಾರರು ತಮ್ಮ ಸರದಿಯನ್ನ ಮುಗಿಸಿದ ಮೇಲೆ ಅಗ್ರಸ್ಥಾನಕ್ಕೆ ಪರಿಗಣಿತವಾಗಿರೋ ಅವಕಾಶ ಇದೆ. ಇಡೀ ದೇಶವನ್ನ ಪ್ರಭಾವಿಸೋ ದೇಶದ ವಿತ್ತ ಕೇಂದ್ರ ಮುಂಬೈಯನ್ನ ತನ್ನಲ್ಲಿರಿಸಿಕೊಂಡಿರೋ ಮಹಾರಾಷ್ಟ್ರದ ಮುಖ್ಯಮಂತ್ರಿಯ ತೂಕ ವ್ಯಾವಹಾರಿಕವಾಗಿ ಬೇರೆ ರಾಜ್ಯಗಳಿಗಿಂತ ಹೆಚ್ಚು ಅಂತ ಹೇಳ್ಬೋದು. ಮರಾಠಿ ಜೊತೆಗೆ ಹಿಂದಿಯನ್ನು ವ್ಯಾಪಕವಾಗಿ ಬಳಸೋ ಹಾಗೆ ಅದರಲ್ಲಿ ಅಭಿವ್ಯಕ್ತಿಸೋ ಮಹಾರಾಷ್ಟ್ರದ ನೆಲದಿಂದ ಬರುವ ನೇತಾರರಿಗೆ ದೆಹಲಿ ರಾಜಕಾರಣ ಬೇಗ ಒಗ್ಗಿಕೊಳ್ಳುತ್ತೆ. ಹಿಂದಿಯಲ್ಲಿ ಸುಲಲಿತವಾಗಿ ಮಾತನಾಡುವ Devendra Fadnavis ಭವಿಷ್ಯದ ರಾಷ್ಟ್ರ ರಾಜಕಾರಣಕ್ಕೆ ಸಹಜವಾಗಿ ಸಲ್ತಾರೆ. ನನ್ನ ನೀರಿಳಿದಿದೆ ಅಂತ ದಡದಲ್ಲಿ ಮನೆ ಕಟ್ಟಬೇಡ, ನಾನು ಸಮುದ್ರ ಮರಳಿ ಬರ್ತೀನಿ ಅಂತ ಈ ಚುನಾವಣೆಯಲ್ಲಿ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬಂದವರು ಫಡ್ನವೀಸ್. ಒಂದ್ಸಲ ಮುಖ್ಯಮಂತ್ರಿಯಾಗಿದ್ದ ತನ್ನನ್ನ ಪಕ್ಷದ ಹೈಕಮಾಂಡ್ ಉಪಮುಖ್ಯಮಂತ್ರಿಯನ್ನಾಗಿಸ್ಬಿಡ್ತು ಅಂತ ಬೇಸರ ಮಾಡ್ಕೊಳ್ಳಿಲ್ಲ. ಅವರ ಈ ಗುಣ ಹಾಗೆ ಅಧಿಕಾರ ಇಲ್ಲದೇ ಇದ್ರೂ Hinduthva ದ ವಿಚಾರಕ್ಕೆ ತೋರಿದ ನಿಷ್ಠೆ ಇವೆಲ್ಲವೂ ಫಡ್ನವೀಸ್ ಅವರನ್ನ ರಾಜಕಾರಣದ ದೀರ್ಘಾವಧಿಯ ಆಟಗಾರ ಅಂತ ಕರೆಸ್ಕೊಳ್ಳುತ್ತೆ. ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಬಾಳಾ ಸಾಹೇಬ್ ಅವರ Hinduthva ಕ್ಕೆ ಹೇಗೆ ಬೆನ್ನು ತೋರಿಸಿದೆ ಅನ್ನೋದನ್ನ ನಿರಂತರವಾಗಿ ತಮ್ಮ ಭಾಷಣಗಳಲ್ಲಿ ಹೇಳ್ತಾ ಹೋದವರು ಫಡ್ನವೀಸ್. ಹೀಗೆ Hinduthva ದ ಹಿನ್ನೆಲೆಯುಳ್ಳ ಒಬ್ಬ ನಿಷ್ಠಾವಂತ ನಾಯಕ ಅಂತ ಅಂದ್ರೆ ಅದು Devendra Fadnavis ಅಂತ ಹೇಳ್ಬೋದು. ಮಹಾರಾಷ್ಟ್ರ ರಾಜಕೀಯದಲ್ಲಿ ಫಡ್ನವೀಸ್ ಅವರ ಛಾಪು ಬಹಳಷ್ಟಿದೆ. ಮುಂದಿನ ದಿನಗಳಲ್ಲಿ ಪ್ರಧಾನಿಯಾಗೋ ಎಲ್ಲಾ ಗುಣ ಕೂಡ ಇವರಿಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನಮ್ಮ ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಸದ್ಯಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರ ವಿಚಾರವಾಗಿ ಹೇಳೋದಾದ್ರೆ, ವಿಜಯೇಂದ್ರ ರಾಜ್ಯದಲ್ಲಿ ಅನೇಕ ಬಿಜೆಪಿ ಹಿರಿಯ ನಾಯಕರ ವಿರೋಧದ ನಡುವೆ ಕೂಡ ಗಟ್ಟಿಯಾಗಿ ನಿಲ್ತಾ ಇದ್ದಾರೆ. ಹೈಕಮಾಂಡ್ಗೆ ಇವರ ವಿರುದ್ಧ ಏನೇ ದೂರುಗಳು ಹೋದ್ರೂ ವಿಜಯೇಂದ್ರ ವಿರುದ್ಧ ಯಾವ ಕ್ರಮಕ್ಕೂ ಕೂಡ ಹೈಕಮಾಂಡ್ ಮುಂದಾಗ್ತಾ ಇಲ್ಲ. ಇದು ವಿಜಯೇಂದ್ರ ಅವರ ಸಂಘಟನಾ ಶಕ್ತಿಗೆ ಜೊತೆಗೆ ಅವರ ಹಿಂದೆ ಇರುವಂತಹ ಲಿಂಗಾಯತ ಸಮುದಾಯದ ಸಪೋರ್ಟ್, ತಂದೆ BSY ಅವರ ಕೃಪಾ ಕಟಾಕ್ಷ, ಇದೆಲ್ಲವೂ ಕೂಡ ಅವರನ್ನ ಗಟ್ಟಿಗೊಳಿಸ್ತಾ ಇದೆ. ಈಗಾಗಲೇ ನೀವು ರಾಜ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯತ್ನಾಳ್ ಅವರು ವಿಜಯೇಂದ್ರ ಅವರ ವಿರುದ್ಧ ಏನೇ ಆರೋಪ ಮಾಡ್ಲಿ, ಒಂದಷ್ಟು ಬಣ ವಿಜಯೇಂದ್ರ ಅವರ ವಿರುದ್ಧ ತಿರುಗಿ ಬಿದ್ದಿದ್ರು ಕೂಡ ವಿಜಯೇಂದ್ರ ಮಾತ್ರ ಯಾವ ಕಾರಣಕ್ಕೂ ಬಗ್ತಾ ಇಲ್ಲ, ಜಗ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ 2028ಕ್ಕೆ ಬಿಜೆಪಿ ವಾಪಸ್ ನಾವು ಬಂದೇ ಬರ್ತೀವಿ, ಬಹುಮತದೊಂದಿಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದೆ. ಈಗಾಗಲೇ ವಿಜಯೇಂದ್ರ ಅವರು ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಛಾಪು ಮೂಡಿಸಿದ್ದಾರೆ. ಇನ್ನು ಮುಂಬರುವ ವರ್ಷಗಳಲ್ಲಿ ಅಂದ್ರೆ ಇನ್ನೂ 3 ವರ್ಷ ಇರೋದ್ರಿಂದ ಇನ್ನಷ್ಟು ಸಂಘಟನೆಯಲ್ಲಿ ತಮ್ಮ ಬಲ ಎಷ್ಟು ಅನ್ನೋದನ್ನ ತೋರಿಸ್ತಾರೆ. ಲಿಂಗಾಯತ ಸಮುದಾಯದ ಪ್ರಬಲ ಬೆಂಬಲ ಕೂಡ ಇರುತ್ತೆ. ರಾಜ್ಯಾಧ್ಯಕ್ಷನಾಗಿ ಎಲ್ಲವನ್ನು ಕೂಡ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಾದ್ರೆ ವಿಜಯೇಂದ್ರ ಅವರು 2028ಕ್ಕೇನಾದ್ರೂ ಬಿಜೆಪಿ ಅಧಿಕಾರಕ್ಕೆ ಬರೋದಾದ್ರೆ ಇವರೇ ಸಿಎಂ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅನೇಕರು ಬಿಂಬಿಸ್ತಾ ಇದ್ದಾರೆ. ಈಗಿನ ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಹೀಗೆ ರಾಜ್ಯ ಸರ್ಕಾರವನ್ನ ಅನೇಕ ವಿಚಾರದಲ್ಲಿ ಸಿಲುಕಿ ಹಾಕಿಸೋದಕ್ಕೆ, ಜನಾಭಿಪ್ರಾಯವನ್ನ ಮೂಡಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ಒಂದು ರೀತಿ ವಿಜಯೇಂದ್ರ ಅವರಿಗೆ ಪ್ಲಸ್ ಆಗಿ ಪರಿಣಮಿಸಬಹುದು. ಹಾಗೆ ವಿಜಯೇಂದ್ರ ಅವರಂತಹ ನಾಯಕತ್ವ ಕರ್ನಾಟಕಕ್ಕೆ ಬೇಕು. ಮುಂದಿನ ದಿನಗಳಲ್ಲಿ ಯಂಗ್ ಲೀಡರ್ ಅನ್ನೋದರ ಜೊತೆಗೆ ಬಿಜೆಪಿ ಪಕ್ಷವನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಯಬಲ್ಲ ಸ್ಟ್ರಾಂಗ್ ಲೀಡರ್ ಅಂತ ವಿಜಯೇಂದ್ರ ಅವರು ಗುರುತಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ನಾವಾಗ್ಲೇ ಹೇಳ್ದ ಹಾಗೆ ದೇಶಕ್ಕೆ ನರೇಂದ್ರ, ಮಹಾರಾಷ್ಟ್ರಕ್ಕೆ ದೇವೇಂದ್ರ, ಇನ್ನು ಕರ್ನಾಟಕಕ್ಕೆ ವಿಜಯೇಂದ್ರ ಅನ್ನೋ ನಿಟ್ಟಿನಲ್ಲೇ ಈ ಎಲ್ಲ ಲೆಕ್ಕಾಚಾರಗಳೊಂದಿಗೆ ಕೆಲವೊಂದು ಚರ್ಚೆಗಳಾಗ್ತಾ ಇರೋದನ್ನ ಗಮನಿಸಬಹುದು. ನಿಮ್ಗೇನನ್ಸುತ್ತೆ? ಈಗೇನೋ ಮಹಾರಾಷ್ಟ್ರದ ಸಿಎಂ ಆಗಿ ದೇವೇಂದ್ರ ಇದ್ದಾರೆ, ದೇಶದ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರಿದ್ದಾರೆ. ಕರ್ನಾಟಕದ ಪಾಲಿಗೆ ನಿಜಕ್ಕೂ ವಿಜಯೇಂದ್ರ ಅವರು ಇದೇ ಲಿಸ್ಟ್ಗೆ ಸೇರ್ಕೊಳ್ತಾರಾ? ಸಕ್ಸಸ್ಫುಲ್ ನಾಯಕರಾಗ್ತಾರಾ? ಬಿಜೆಪಿಯನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡ್ತಾರಾ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.